মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ನೂರ ತೊಂಬತ್ನಾಲ್ಕು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಸ್ವಾಮೀಜಿ ಹೇಗೆ ಅರೆ ಪ್ರಜ್ಞಾವಸ್ಥೆಯಲ್ಲಿದ್ದು ಪ್ರಾಣವೇ ಹೋಯ್ತೇನೋ ಅನ್ನೋ ಸಂದರ್ಭದಲ್ಲಿ ಅಲ್ಲಿನ ಓಡಾಡ್ತಾ ಇದ್ದಂತಹ ಒಬ್ಬ ಬಾಬಾ ಬಂದು ಸ್ವಾಮೀಜಿಯವರನ್ನ ಬದುಕಿಸಿದ್ದನ್ನು ಗಮನಿಸಿದ್ವಿ. ಈಗ ಅದರ ಮುಂದುವರೆದ ಭಾಗ. ಈ ಒಂದು ಅನುಭವದಿಂದಾಗಿ ಸೋದರ ಸನ್ಯಾಸಿಗಳಿಗೆ ತಮ್ಮ ಜೀವನದಲ್ಲಿ ಸ್ವಾಮೀಜಿಯ ಪಾತ್ರ ಎಷ್ಟು ಮಹತ್ತರವಾದದ್ದು ಅನ್ನೋದು ಅರ್ಥ ಆಯಿತು. ಶ್ರೀರಾಮಕೃಷ್ಣರಿಗಂತೂ ದೇಹತ್ಯಾಗ ಮಾಡಿ ಹೊರಟು ಹೋಗಿದ್ದಾರೆ. ಈಗ ಈಗ ಸ್ವಾಮೀಜಿನೂ ಈ ಕಡೆ ಹೊರಟು ಬಿಟ್ರೆ ತಮ್ಮೆಲ್ಲರ ಗತಿಯಾದರೂ ಏನು, ಸಂಘದ ಗತಿಯಾದರೂ ಏನು? ಸ್ವಾಮೀಜಿ ಇಲ್ಲದೆ ಹೋದರೆ ತಾವು ಅನಾಥರಾಗೋದೇ ಸರಿ. ಸ್ವಾಮೀಜಿಯವರೊಬ್ಬರಿಲ್ದಿದ್ರೆ ಈ ಜಗತ್ತು ತಮ್ಮ ಪಾಲಿಗೆ ಕೇವಲ ಒಂದು ಮರಳುಗಾಡಾಗ್ಬಿಡುತ್ತೆ ಅನ್ನೋದು ಈ ಸೋದರ ಸನ್ಯಾಸಿಗಳ ಅರಿವಿಗೆ ಬಂತು. ಇದೇ ಮಧ್ಯದಲ್ಲಿ ಟೆಹರಿಯ ಮಹಾರಾಜ ಆತನ ದಿವಾನರಾದಂತಹ ರಘುನಾಥ ಭಟ್ಟಾಚಾರ್ಯರು ಋಷಿಕೇಶದ ಮೂಲಕ ಅಜ್ಮೀರ್ಗೆ ಪ್ರಯಾಣ ಮಾಡ್ತಿದ್ರು. ಸ್ವಾಮೀಜಿ ತೀವ್ರವಾದ ಅನಾರೋಗ್ಯದಿಂದಾಗಿ ಮಲಗಿದ್ದಾರೆ ಅಂತ ಕೇಳಿ ಕೇಳಿದಂತಹ ದಿವಾನರು ತಕ್ಷಣ ಬಂದು ನೋಡಿದ್ರು. ಅವರು ಸ್ವಾಮೀಜಿಗೆ ದೆಹಲಿಯ ಒಬ್ಬ ಹಕೀಮನನ್ನು ಕಂಡು ಚಿಕಿತ್ಸೆ ಪಡೆದುಕೊಳ್ಳೋ ಹಾಗೆ ಸೂಚಿಸಿದ್ರು. ಹಾಗೆ ಈ ಹಕೀಮರಿಗೆ ಒಂದು ಪರಿಚಯ ಪತ್ರವನ್ನು ಕೂಡ ಕೊಟ್ಟು ಇವರ ಕುಟೀರದ ದುರಸ್ತಿಗಾಗಿ ಹಣವನ್ನು ಕೂಡ ಕೊಟ್ಟು ಬೀಳ್ಕೊಂಡ್ರು. ಆದರೆ ಸ್ವಾಮೀಜಿ ಋಷಿಕೇಶದಿಂದ ಏಕಾಂಗಿಯಾಗಿ ಹರಿದ್ವಾರಕ್ಕೆ ಬಂದಿದ್ದಾರೆ. ತೀವ್ರ ಸಾಧನೆಯಲ್ಲಿ ತೊಡಗಿ ಮನಸ್ಸು ಸಮಾಧಿಯಲ್ಲಿ ಲೀನಗೊಳ್ಳಬೇಕು ಅನ್ನುವಂಥ ತೀವ್ರವಾದ ಬಯಕೆ. ಸ್ವಲ್ಪ ಆರೋಗ್ಯ ಸುಧಾರಿಸಿ ಶಕ್ತಿ ಬಂದರೆ ಸಾಕು, ಮತ್ತೆ ನಾನು ಸಾಧನೆಗೆ ಮನಸ್ಸು ಮಾಡ್ತೇನೆ ಅಂತ ನಿಶ್ಚಯ ಮಾಡಿಕೊಂಡಿದ್ದಾರೆ. ಅವರ ಉತ್ಸಾಹ ಅಷ್ಟು ಅದಮ್ಯ. ಅದೇ ಸಂದರ್ಭದಲ್ಲಿ ಹರಿದ್ವಾರಕ್ಕೆ ಮೂರು ಮೈಲಿ ದೂರದಲ್ಲಿ ರೂಖಂಕಲ್ ಅನ್ನುವಂಥ ತಪೋನಿರತನಾಗಿದ್ದಂಥ ಸ್ವಾಮಿ ಬ್ರಹ್ಮಾನಂದರು ಸ್ವಾಮೀಜಿ ಬಂದಿರುವಂಥ ಸುದ್ದಿಯನ್ನು ಕೇಳಿ ಹರಿದ್ವಾರಕ್ಕೆ ಬಂದ್ಬಿಟ್ರು. ನಂತರ ಶಾರದಾನಂದರು, ಕೃಪಾನಂದರು, ತುರಿಯಾನಂದರು ಇವರೂ ಕೂಡ ಹರಿದ್ವಾರಕ್ಕೆ ಬಂದರು. ಇಲ್ಲಿಂದ ಎಲ್ಲರೂ ಈಗ ಒಟ್ಟಾಗಿ ದೆಹಲಿ ಕಡೆಗೆ ಹೊರಟಿದ್ದಾರೆ.
ಇಲ್ಲಿಗೆ ಹಿಮಾಲಯದಲ್ಲಿ ವಾಸವಾಗಿದ್ದು ಧ್ಯಾನಾನಂದದಲ್ಲಿ ಲೀನರಾಗಬೇಕು ಅನ್ನೋ ಸ್ವಾಮೀಜಿಯ ಹಲವಾರು ದಿನಗಳ ಹಂಬಲ ಕೊನೆಗೊಳ್ತಾ ಇದೆ. ದಾರಿಯಲ್ಲಿ ಶಹರಾನ್ಪುರಕ್ಕೆ ಹೋದಾಗ ಅವರಿಗೆ ಅಖಂಡಾನಂದರು ಮೀರತ್ತನ್ ಇದ್ದಾರೆ ಅನ್ನೋ ವಿಷಯ ತಿಳಿದು ಬಂತು. ಸರಿ, ಎಲ್ಲರೂ ಅವರನ್ನು ಅರಸ್ ಅನ್ಸ್ ಅನುಸರಿಸಿಕೊಂಡು ಮೀರತ್ಗೆ ಹೋದರು. ಸಾವಿರದ ಎಂಟುನೂರ ತೊಂಬತ್ತರ ಡಿಸೆಂಬರ್ ಆಗ ತಮ್ಮ ಗುರುಭಾಯಿಗಳೆಲ್ಲರನ್ನ ಕಂಡು ಅಖಂಡಾನಂದರಿಗೆ ತುಂಬ ಸಂತೋಷ ಆಯಿತು. ಇಷ್ಟು ದಿನದ ವಿರಹ, ಅವ್ರ ಮಧ್ಯದಲ್ಲಿದ್ದಂತಹ ವಿರಹ ಸ್ವ ಈಗ ಅಖಂಡಾನಂದರಿಗೆ ಸ್ಫೂರ್ತಿಯನ್ನು, ಶಕ್ತಿಯನ್ನು ತಂದುಕೊಡ್ತಾ ಇದೆ. ಆದರೆ ತಮ್ಮ ನಾಯಕನಾದಂತಹ ಸ್ವಾಮೀಜಿಯ ದೇಹದ ಮೇಲೆ ಕಾಯಿಲೆಯಿಂದದ್ದಾಗಿ ಇದರ ದುಷ್ಪರಿಣಾಮವನ್ನು ತಿಳಿದುಕೊಂಡಂತಹ ಸ್ವಾಮೀಜಿಗೆ, ಅಖಂಡಾನಂದರಿಗೆ ಆಘಾತ ಕೂಡ ಆಯಿತು. ಸ್ವಾಮೀಜಿ ಅಷ್ಟು ಇಳಿದು ಹೋಗಿದ್ದನ್ನು ಅವ್ರು ಯಾವತ್ತೂ ನೋಡಿರಲಿಲ್ಲ. ಸ್ವಾಮೀಜಿಯನ್ನು ನೋಡ್ಕೊಳ್ಬೇಕಾಗಿದ್ದಂತಹ ತಾವೇ ಹೀಗೆ ಕಾಯಿಲೆ ಬಿದ್ದಿದ್ದನ್ನು ನೆನೆಸ್ಕೊಂಡು ಅಖಂಡಾನಂದರು ಅದೆಷ್ಟು ಪರಿತಪಿಸ್ಬಿಟ್ರು. ಆ ಈಗ ಅವರು ತಮ್ಮನ್ನು ಇರಿಸ್ಕೊಂಡು ಶುಶ್ರೂಷೆ ಮಾಡ್ತಿದ್ದಂತಹ ಡಾಕ್ಟರ್ ತ್ರೈಲೋಕ್ಯನಾಥ ಘೋಷನ ಮನೆಯಲ್ಲೇ ಸ್ವಾಮೀಜಿಯ ವಾಸ್ತವ್ಯಕ್ಕೆ, ಚಿಕಿತ್ಸೆಗೆ ಏರ್ಪಾಟಾಯಿತು. ಉಳಿದವರೆಲ್ಲರೂ ಕೂಡ ಯಜ್ಞೇಶ್ವರ ಬಾಬು ಅನ್ನುವಂಥ ಮನೆಯಲ್ಲಿ ಉಳ್ಕೊಂಡ್ರು. ಕೆಲವು ದಿನಗಳ ನಂತರ ಸ್ವಾಮೀಜಿಯು ಸೇರಿದ ಹಾಗೆ ಎಲ್ಲ ಸೋದರ ಸನ್ಯಾಸಿಗಳು ಸೇಠ್ ಸೇಠ್ಜಿ ಒಬ್ಬನ ಆಹ್ವಾನಕ್ಕೆ ಒಪ್ಕೊಂಡು ಅವನ ಉದ್ಯಾನ ಗೃಹದಲ್ಲಿ ಇಳಿದುಕೊಂಡ್ರು. ಅವರ ಅತಿಥೇಯರಾಗಿದ್ದಂತಹ ಸೇಠ್ಜಿ ಅವರಿಗೆ ಬೇಕಾದ ಅನುಕೂಲತೆ ಎಲ್ಲದನ್ನ ಮಾಡಿಕೊಟ್ಟ. ಸ್ವಾಮೀಜಿ ತಮ್ಮ ಅನಾರೋಗ್ಯದಿಂದ ಇನ್ನೂ ಪೂರ್ಣವಾಗಿ ಗುಣಮುಖರಾಗಿಲ್ಲ. ಪರಿವ್ರಾಜಕ ದಿನಗಳಲ್ಲಿ ಕೈಕೊಂಡಿದ್ದಂತಹ ತೀವ್ರ ಸಾಧನೆಗಳು, ನಿರಂತರ ಕಾಲ್ನಡಿಗೆ, ಸಕಾಲಕ್ಕೆ ಆಹಾರ ವಿಶ್ರಾಂತಿ ಇಲ್ದಲೇ ಇದ್ದದ್ದು, ಈ ಎಲ್ಲದೂ ಜೊತೆ ಜೊತೆಗೆ ಆಗಾಗ ತಗಲ್ಕೊಳ್ತಿದ್ದಂತಹ ಕಾಯಿಲೆಗಳು, ಇದರಿಂದ ಸ್ವಾಮೀಜಿ ಶರೀರ ಜರ್ಜರಿತವಾಗ್ಬಿಟ್ಟಿದೆ. ಮತ್ತೆ ಕಾಯಿಲೆ ಮರುಕಳಿಸದ ಹಾಗೆ ಎಚ್ಚರ ವಹಿಸಿ ನಿಯಮಿತವಾಗಿ ಔಷಧ ಆಹಾರಗಳನ್ನ ತೆಗೆದುಕೊಂಡಿದ್ರಿಂದ ಈಗ ಸ್ವಾಮೀಜಿಯ ಆರೋಗ್ಯ ಸ್ವಲ್ಪ ಮಟ್ಟಿಗೆ ಸುಧಾರಿಸಿ ಶರೀರ ದೃಢವಾಗ್ತಾ ಬರ್ತಾ ಇದೆ. ಇದೇ ಸಮಯಕ್ಕೆ ಸರಿಯಾಗಿ ಪರಿವ್ರಾಜಕರಾಗಿ ಸುತ್ತಾಡ್ತಿದ್ದಂತಹ ಸ್ವಾಮಿ ಅದ್ವೈತಾನಂದರು ಕೂಡ ಮೀರತ್ಗೆ ಬಂದು ಗುರುಭಾಯಿಗಳನ್ನು ಕೂಡಿಕೊಂಡ್ರು. ಈಗ ಸೇಠ್ಜಿಯ ಮನೆ ಮತ್ತೊಂದು ಬಾರಾನಗೋರ್ ಮಠನೇ ಆಗ್ಬಿಟ್ಟಿದೆ. ಯಾಕೆ ಅಂದರೆ ಇಲ್ಲಿ ಈಗ ವಿವೇಕಾನಂದರು, ಬ್ರಹ್ಮಾನಂದರು, ಶಾರದಾನಂದರು, ತುರಿಯಾನಂದರು, ಅಖಂಡಾನಂದರು, ಅದ್ವೈತಾನಂದರು, ಹೀಗೆ ರಾಮಕೃಷ್ಣ ಸಂಘದ ಆರು ಜನ ಸೋದರ ಸನ್ಯಾಸಿಗಳು, ಹಾಗೆ ಅವರ ಗುರುಭಾಯಿಯಾಗಿದ್ದಂತಹ ಸ್ವಾಮಿ ಕೃಪಾನಂದರು, ಇಷ್ಟೂ ಜನ ಎಲ್ಲ ಒಟ್ಟಿಗೆ ಸೇರಿಕೊಂಡಿದ್ದಾರೆ. ಸಹಜವಾಗಿಯೇ ಇಲ್ಲೊಂದು ಅದ್ಭುತ ಆಧ್ಯಾತ್ಮಿಕ ವಾತಾವರಣ ಏರ್ಪಟ್ಟಿದೆ. ಧ್ಯಾನ, ಜಪ, ಪ್ರಾರ್ಥನೆ, ಭಜನೆಗಳಲ್ಲಿ ಪ್ರತಿದಿನಗಳು ಕಳೀತಾ ಇದೆ. ಅಲ್ಲದೆ ಸ್ವಾಮೀಜಿಯ ನೇತೃತ್ವದಲ್ಲಿ ಶಾಸ್ತ್ರ ಗ್ರಂಥಗಳನ್ನು, ಸಂಸ್ಕೃತ, ಇಂಗ್ಲಿಷ್ ಸಾಹಿತ್ಯದ ಹಲವಾರು ಶ್ರೇಷ್ಠ ಗ್ರಂಥಗಳನ್ನು ಎಲ್ಲರೂ ಅಧ್ಯಯನ ಮಾಡ್ತಿದ್ದಾರೆ. ಮುಂದೇನಾಯಿತು ಅನ್ನೋದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.